ನಮಸ್ಕಾರ ಸ್ನೇಹಿತರೆ, ಚಾನಲ್ಗೆ ಸ್ವಾಗತ. ಈ ದಿವಸ ಘಮ ಘಮ ಅನ್ನುವ ಸಾರಿನ ಪುಡಿಯನ್ನು ಹೇಗೆ ಮಾಡೋದು ಅಂತ ನಿಮಗೆ ತೋರಿಸ್ಕೊಡ್ತೀನಿ. ಒಂದು ತಿಂಗಳಿಟ್ರೂ ಅದೇ ಪರಿಮಳ ಫ್ರೆಶ್ಶಾಗಿ ತುಂಬ ಚೆನ್ನಾಗಿರುತ್ತೆ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ ಸ್ನೇಹಿತರೆ. ಇಲ್ಲಿ ನೋಡಿ, ನಾನಿಲ್ಲಿ ಕಾಲು ಕೆ ಜಿ ಆಗಷ್ಟು ಧನಿಯಾವನ್ನು ತೊಗೊಂಡಿದ್ದೀನಿ. ಕೊತ್ತಂಬರಿ ಬೀಜ ಅಂತೀವಲ್ವ, ಇದು ಕಾಲು ಕೆ ಜಿ ಆಗಷ್ಟು ತೊಗೊಂಡಿದ್ದೀನಿ. ಈ ಮೆಜರ್ಮೆಂಟಿಗೆ ಎಷ್ಟೆಷ್ಟನ್ನು ಹಾಕಬೇಕು ಅಂತ ನಿಮಗೆ ಒಂದೊಂದಾಗೆ ತೋರಿಸ್ತಾ ಹೋಗ್ತೀನಿ. ಈಗ ಇಲ್ಲಿ ನೋಡ್ರಿ, ಮೊದಲನೇದಾಗಿ ಕಾಳು ಮೆಣಸು ಎಂಟರಿಂದ ಹತ್ತು ತೊಗೊಂಡಿದ್ದೀನಿ. ಸಾಸಿವೆ ಅರ್ಧ ಚಮಚ, ಮೆಂತ್ಯ ಕಾಲು ಚಮಚ, ಕರಿಬೇವಿನ ಸೊಪ್ಪು ಒಂದು ಎಂಟರಿಂದ ಹತ್ತು ಎಸಳು, ಮತ್ತು ಇಂಗು, ಜೀರಿಗೆ ಮಾತ್ರ ಐವತ್ತು ಗ್ರಾಮ್ ತೊಗೊಂಡಿದ್ದೀನಿ. ಇಲ್ಲಿ ಸಾರಿನ ಪುಡಿಗೆ ಯಾವತ್ತೂ ಜೀರಿಗೆ ಜಾಸ್ತಿ ಹಾಕಬೇಕು, ಮೆಣಸು ಸ್ವಲ್ಪನೇ ಹಾಕಬೇಕು. ಹಾಗಾಗಿ ಜೀರಿಗೆ ಪರಿಮಳನೇ ತುಂಬ ಚೆನ್ನಾಗಿ ಬರ್ತಾಯಿರುತ್ತೆ ಸಾರಿನ ಪುಡಿಯಲ್ಲಿ. ಆಮೇಲೆ ಬ್ಯಾಡಗಿ ಮೆಣಸಿನ್ಕಾಯಿ ಹದಿನೈದರಿಂದ ಇಪ್ಪತ್ತು ತೊಗೊಂಡಿದ್ದೀನಿ. ನೀವು ಬೇಕಾದರೆ ಖಾರ ತಿಂತೀವಿ ಅಂದರೆ ಅರ್ಧ ಗುಂಟೂರು ಅರ್ಧ ಬ್ಯಾಡಗಿ ಮೆಣಸಿನ್ಕಾಯಿನ ಸೇರಿಸ್ಕೊಂಡು ಸಾರಿನ ಪುಡಿಯನ್ನು ಮಾಡ್ಕೋಬೋದು. ಈಗ ನಾನಿಲ್ಲಿ ಬಾಣಲಿಯನ್ನು ಇಟ್ಕೊಂಡಿದ್ದೀನಿ, ದಪ್ಪ ತಳದ್ದು. ಇದಕ್ಕೆ ಐವತ್ತು ಗ್ರಾಮು ಜೀರಿಗೆನ ತೊಗೊಂಡಿದ್ವಲ್ಲ, ಅದನ್ನು ಹಾಕಿ ಚೆನ್ನಾಗಿ ಹುರಿಬೇಕು. ಜೀರಿಗೆ ಚೆನ್ನಾಗಿ ಪರಿಮಳ ಬರಬೇಕು, ಆಮೇಲೆ ಬಣ್ಣನೂ ಬದಲಾಗುತ್ತೆ. ಅಲ್ಲಿ ತನಕನೂ ಜೀರಿಗೆ ಚೆನ್ನಾಗಿ ಹುರ್ಕೋಬೇಕು. ಸ್ನೇಹಿತರೆ, ಸಾರಿನ ಪುಡಿಗೆ ಮೆಣಸು ಜಾಸ್ತಿ ಹಾಕಬಾರ್ದು, ಯಾವತ್ತೂ ಸ್ವಲ್ಪನೇ ಹಾಕ್ಕೋಬೇಕು. ಒಂದು ಐದರಿಂದ ಹತ್ತು ಕಾಳಾಗಷ್ಟು. ನೀವು ಯಾವ ಪ್ರಮಾಣದಲ್ಲಿ ಮಾಡ್ತೀರಿ ಅಂತ ಅದಕ್ಕೆ ತಕ್ಕನಾಗಿ ಮೆಣಸನ್ನು ಹಾಕ್ಕೊಳ್ಳಿ. ಜೀರಿಗೆ ಸ್ವಲ್ಪ ಜಾಸ್ತಿ ಇದ್ದರೆ ಪರಿಮಳ ಘಮ್ ಅಂತ ಇರುತ್ತೆ ಸಾರಿನ ಪುಡಿದು. ನೋಡಿರಿ, ಈ ಥರ ಚೆನ್ನಾಗಿ ಹುರ್ಕೊಂಡಾದಮೇಲೆ ಇದಕ್ಕೆ ನಾನು ಕಾಳು ಮೆಣಸೇನು ತೊಗೊಂಡಿದ್ವಲ್ಲ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಹುರ್ಕೊತಾ ಇದ್ದೀನಿ. ಈ ಥರ ಒಂದೊಂದೇ ಒಂದೊಂದೇ ಹಾಕ್ಕೊತ ಹುರಿಬೇಕು ಸ್ನೇಹಿತರೆ. ಒಟ್ಟಿಗೆ ಹಾಕಿ ಹುರಿಬಾರ್ದು. ಮತ್ತು ತುಂಬ ಕಪ್ಪಾದ್ರೂ ಜೀರಿಗೆ ಒಂಥರ ಸೀದು ಹೋದಂಗೆ ವಾಸನೆ ಬರುತ್ತೆ. ಆಮೇಲೆ ಒಂದು ಅರ್ಧ ಚಮಚ ಆಗಷ್ಟು ಇಲ್ಲಿ ನಾನು ಸಾಸಿವೆ ಮತ್ತು ಕಾಲು ಚಮಚ ಆಗಷ್ಟು ಮೆಂತ್ಯವನ್ನು ತೊಗೊಂಡಿದ್ನಲ್ಲ, ಅದನ್ನು ಹಾಕಿ ಚೆನ್ನಾಗಿ ಹುರ್ಕೋಬೇಕು. ಸಾಸಿವೆ ಚೆನ್ನಾಗಿ ಚಟಪಟ ಅಂತ ಸಿಡಿಬೇಕು, ಮತ್ತು ಮೆಂತ್ಯನೂ ಪರಿಮಳ ಬರಬೇಕು ಕೆಂಪಾಗಿ, ಅಲ್ಲಿ ತನಕ ಚೆನ್ನಾಗಿ ಹುರ್ಕೋಬೇಕು. ಸಾಸಿವೆ ಮೆಂತ್ಯ ಹಾಕೋದ್ರಿಂದ ಒಳ್ಳೆ ಪರಿಮಳ ಇರುತ್ತೆ ಸಾರಿನ ಪುಡಿಗೆ. ನೋಡಿರಿ, ಇಲ್ಲಿ ಒಂದು ಸ್ವಲ್ಪ ಇಂಗನ್ನು ಹಾಕ್ತಾಯಿದ್ದೀನಿ, ಒಂದು ಚಮಚ ಆಗಷ್ಟು ಇಂಗನ್ನು ಹಾಕಿದ್ದೀನಿ. ಆಮೇಲೆ ಕರಿಬೇವಿನ ಸೊಪ್ಪನ್ನು ಹಾಕಿ ಚೆನ್ನಾಗಿ ಹುರ್ಕೋಬೇಕು. ಈ ಥರ ಒಳ್ಳೆ ಪರಿಮಳ ಬರೋ ತನಕನೂ ನಾವು ಸಾರಿನ ಪುಡಿಗೆ ಹುರ್ಕೋಬೇಕಾಗುತ್ತೆ. ಈ ಮಸಾಲೆ ಏನು ಹುರಿತಿದ್ದೀವಲ್ವ, ಇದೇ ಮೇನ್ ಸ್ನೇಹಿತರೆ. ಹಾಗಾಗಿ ಚೆನ್ನಾಗಿ ಹುರ್ಕೊಂಡಾದಮೇಲೆ ಅದನ್ನೆಲ್ಲ ತೆಕ್ಕೊಂಡ್ಬಿಟ್ಟು ನಾವು ಮೆಣಸಿನ್ಕಾಯನ್ನು ಹುರಿಯೋಣ. ಇಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿಗೆ ಒಂದು ಸ್ವಲ್ಪ ಎಣ್ಣೆಯನ್ನು ಹಾಕಿ ಹುರಿತಾ ಇದ್ದೀನಿ, ಯಾಕಂದರೆ ಸ್ವಲ್ಪ ಕಲರ್ ಬರುತ್ತೆ ಅಂತ.
ಆಮೇಲೆ ಇನ್ನೊಂದು ವಿಷಯ ಸ್ನೇಹಿತರೆ, ಈ ಥರ ಮೆಣಸಿನ್ಕಾಯಿ ಹುರಿಯೋವಾಗ ತುಂಬ ಘಾಟಾಗುತ್ತೆ. ಅದಕ್ಕೆ ನಾವೇನು ಮಾಡಬೇಕು ಅಂದರೆ ಧನಿಯಾನ ಈ ಮೆಣಸಿನ್ಕಾಯಿಗೆ ಹಾಕಿಬಿಟ್ಟು ಚೆನ್ನಾಗಿ ಹುರ್ಕೋಬೇಕು. ಈ ಥರ ಧನಿಯಾ ಮೆಣಸಿನ್ಕಾಯಿ ಸೇರಿಸಿ ಹುರಿಯೋದ್ರಿಂದ ಒಂದು ಸ್ವಲ್ಪನೂ ಘಾಟೇ ಆಗೋದಿಲ್ಲ ಸ್ನೇಹಿತರೆ. ಒಂದು ಸಲ ಟ್ರೈ ಮಾಡಿ ನೋಡಿರಿ, ಇದೊಂದು ಟಿಪ್ಸ್ ಅಂತ ಹೇಳ್ಬೋದು. ಯಾವಾಗಲೂ ನಾವು ಮಸಾಲೆಗೆ ಸಾರಿನ ಪುಡಿ ಅಥವಾ ಇನ್ನೇನಾದರೂ ಪುಡಿ ಮಾಡ್ಕೊಳ್ಳೋವಾಗ ಧನಿಯಾಕ್ಕೆ ಮೆಣಸಿನ್ಕಾಯಿನ ಹಾಕಿ ಹುರಿಯೋದ್ರಿಂದ ಘಾಟಾಗೋದಿಲ್ಲ. ಈಗ ಇದಕ್ಕೆ ನಾವು ಹುರಿದಿರುವಂಥ ಎಲ್ಲ ಜೀರಿಗೆ ಎಲ್ಲವನ್ನು ಇದಕ್ಕೆ ಸೇರಿಸ್ಬಿಟ್ಟು ಸ್ವಲ್ಪ ಬೆಚ್ಚಗೆ ಮಾಡಿಕೊಂಡ್ರೆ ಸಾಕು. ಇನ್ನು ಸ್ಟವ್ ಆಫ್ ಮಾಡ್ಕೊಂಬಿಟ್ಟು ಇದನ್ನು ತಣ್ಣಗಾಗೋದಕ್ಕೆ ಬಿಟ್ಬಿಡೋಣಂತೆ. ತಣ್ಣಗಾದಮೇಲೆ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಚೆನ್ನಾಗಿ ನೈಸಾಗಿ ಪೌಡ್ರನ್ನು ಮಾಡ್ಕೊಂಡು ಬರೋಣ. ಇಲ್ಲಿ ನೋಡಿರಿ ಸ್ನೇಹಿತರೆ, ಈಗ ನಾನು ಮಿಕ್ಸಿ ಜಾರ್ಗೆ ಹಾಕಿ ಚೆನ್ನಾಗಿ ಪುಡಿ ಮಾಡಿದ್ದೀನಿ. ಇಲ್ಲಿ ನೋಡಿರಿ ಎಷ್ಟು ಚೆನ್ನಾಗಾಗಿದೆ. ನಾವು ಮೆಣಸಿನ್ಕಾಯಿಗೆ ಸ್ವಲ್ಪ ಎಣ್ಣೆಯನ್ನು ಹಾಕಿ ಹುರಿದ್ವಲ್ಲ, ಅದಕ್ಕೆ ಒಳ್ಳೆ ಕಲರ್ ಬಂದಿದೆ, ಪರಿಮಳನೂ ಘಮ್ಮಂತ ಇದೆ ಜೀರಿಗೆ ಮೆಣಸಿಂದು. ಈ ಥರ ನೀವು ಸಾರಿನ ಪುಡಿಯನ್ನು ಮಾಡಿಕೊಂಡು ಒಂದು ಸಲ ಸಾರು ಮಾಡಿಕೊಂಡು ಟ್ರೈ ಮಾಡಿ ನೋಡಿರಿ. ಬೇಳೆ ಸಾರು ಹೇಗೆ ಮಾಡೋದು ಅಂತ ಈಗಾಗಲೇ ತೋರಿಸಿದ್ದೀನಲ್ಲ ಸ್ನೇಹಿತರೆ, ಅದೇ ಥರ ಸಾರಿನ ಪುಡಿ ಬಳಸಿ ಸಾರು ಮಾಡಿ ಹೇಗೆ ಬಂತು ಅಂತ ನನಗೆ ತಿಳಿಸೋದು ಮರಿಬೇಡಿ ಸ್ನೇಹಿತರೆ. ಮತ್ತೆ ಸಿಗ್ತೀನಿ, ನಮಸ್ಕಾರ.